Hello friends, welcome back to my channel. Friends, ಇವತ್ತು ಇದು K S I C Mysore silk ಸೀರೆನೇ. ಇದು ತೋರ್ಸೋಕ್ಕೆ ಮುಂಚೆ ಯಾರೆಲ್ಲ ಹೊಸದಾಗಿ ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ದೀರಾ ಅವ್ರಿಗೆಲ್ಲ welcome to my channel ಅಂತ ಹೇಳ್ತಾ, ಯಾರೆಲ್ಲ ನನ್ನ ವೀಡಿಯೋ ನೋಡ್ತಾ ಇದ್ದೀರಾ, ನನ್ನ ಚಾನಲ್ ಫಾಲೋ ಮಾಡ್ತಾ ಇದ್ದೀರಾ, K S I C Mysore silk ಸ್ಯಾರೀಸ್ನ ತುಂಬ ಲೈಕ್ ಮಾಡ್ತಾ ಇರೋರು ಇದ್ದೀರಾ, ಅವರೆಲ್ಲರಿಗೂ thanks ಹೇಳ್ತಾ ಈ ವಿಡಿಯೋ ಶುರು ಮಾಡ್ತಾ ಇದ್ದೀನಿ. ಈ ವಿಡಿಯೋನಲ್ಲಿ ನಾನು ಏನೇನು ತೋರಿಸ್ತಾ ಇದ್ದೀನಪ್ಪ ಅಂತಂದರೆ, ಒಂದು ಮೈಸೂರು ಸಿಲ್ಕ್ ಸೀರೆ ಆ್ಯಂಡ್ ಇದಕ್ಕೆ ಏನು ಮ್ಯಾಚಿಂಗ್ ಬ್ಲೌಸ್ ಇಟ್ಕೊಂಡಿದ್ದೀನಿ ಆ್ಯಂಡ್ ಅದರ ಜೊತೆಗೆ ಇನ್ನೊಂದು ಎಕ್ಸ್ಟ್ರಾ ವರ್ಕ್ ಬ್ಲೌಸ್ ತೋರಿಸ್ತಾ ಇದ್ದೀನಿ. ಯಾಕಪ್ಪ ಅಂತಂದರೆ ಅದು ಇದಕ್ಕೆ ಮ್ಯಾಚಿಂಗ್ ಅಲ್ಲ, ಅದು ನಾನು ಇನ್ನೊಂದು K S I C Mysore silk ಸೀರೆಗೆ ಹೊಲಿಸ್ಕೊಂಡಿದ್ದು. ಅದು ಡಬಲ್ ಚೆಕ್ ಸೀರೆ. ನಂತ ನೀವು ನೋಡಿ ನೆನ್ಪಿಟ್ಕೊಂಡಿದ್ರೋ ಇಲ್ವೋ ಗೊತ್ತಿಲ್ಲ, ನಾನು ಇದಕ್ಕೆ ಮುಂಚೆನೇ ಅದು ಡಬಲ್ ಚೆಕ್ಸ್ ಒಂದು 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 ಪೇಸ್ಟಲ್ ಕಲರ್ದು ಡಬಲ್ ಚೆಕ್ ಸೀರೆ ಅಪ್ಲೋಡ್ ಮಾಡಿದ್ದೆ ವಿಡಿಯೋ. ಅದ್ರ ಲಿಂಕ್ ನಾನು ಡಿಸ್ಕ್ರಿಪ್ಷನಲ್ಲಿ ಹಾಕ್ತೀನಿ, ನೀವು ಯಾರಾದರೂ ನೋಡಿಲ್ಲ ಅಂದರೆ ದಯವಿಟ್ಟು ನೋಡಿ. ಅದಕ್ಕೆ ಅಂತಲೇ ಒಂದು ಅದಕ್ಕಿಂತ ಒಂದು ಡಾರ್ಕ್ ಆಗಿರೋ ಬ್ಲೌಸ್ ಪೀಸ್ ತೊಗೊಂಡು ವರ್ಕ್ ಮಾಡಿಸಿ ಹೊಲಿಸ್ಕೊಂಡಿದ್ದೀನಿ ಅದನ್ನು. ಅದು ಆ ಬ್ಲೌಸು ನಾನು ನಿಮ್ಗೆ ತೋರಿಸಿಲ್ಲ, ಸೊ ಈ ವಿಡಿಯೋನಲ್ಲಿ ತೋರಿಸ್ತಾ ಇದ್ದೀನಿ. ಅದನ್ನು ನೋಡಿ, ಅದು ವರ್ಕ್ ತುಂಬ ಚೆನ್ನಾಗಿದೆ. ಈಗೇನು ಅದು ಸ್ಲೀವ್ಸಲ್ಲೆಲ್ಲ ವರ್ಕ್ ತುಂಬ ಚೆನ್ನಾಗಿದೆ, ತೋರಿಸ್ತೀನಿ. ದಯವಿಟ್ಟು ಯಾರು ವೀಡಿಯೋ ಸ್ಕಿಪ್ ಮಾಡದೆ ನೋಡಿ. ಫುಲ್ ಡೀಟೇಲ್ಸ್ ಹೇಳ್ತೀನಿ, ಎಲ್ಲಿ ತೊಗೊಂಡೆ, ಎಷ್ಟಾಯಿತು, ಇದ್ರ ಕೋಡೇನು, ಮತ್ತು ಇದ್ರ ಬ್ಲೌಸ್ದು ಹಿಸ್ಟ್ರಿ ಏನು ಎಲ್ಲ ಹೇಳ್ತೀನಿ. ಸೊ ಇದು ಬ್ರೌನ್ ಕಲರ್ ಕಾಣಿಸ್ತಾ ಇದೆ, ಬ್ರೌನ್ ಕಲರ್ ಸೀರೆನೇ. ಬ್ರೌನ್ ಕಲರ್ ಕಾಣಿಸ್ತಾ ಇದೆ ಅಂತ ಬೇರೆ ಕಲರ್ ಹೇಳಲ್ಲ, ಯಾಕಂದರೆ ಅದು ಬ್ರೌನ್ ಕಲರ್ ಸೀರೆನೇ. ಬಟ್ ಇದ್ರ ಕಾಂಬಿನೇಷನ್ ತುಂಬ ಡಿಫ್ರೆಂಟ್ ಆಗಿದೆ. ಇದು ತುಂಬ ಯೂಶ್ವಲ್ ಕಾಂಬಿನೇಷನ್ ಅಲ್ಲ, ಇದು ಸ್ವಲ್ಪ ಅನ್ಯೂಶ್ವಲ್. ಸುಮ್ಮನೆ ಜಾಸ್ತಿ ಮಾತು ಬೇಡ, ಡೈರೆಕ್ಟಾಗಿ ಸೀರೆ ತೋರಿಸ್ಬಿಡ್ತೀನಿ. ಟಟ್ಟಡಣ್, ಇದು ಸೀರೆ ನೋಡಿ, ಬ್ರೌನ್ಗೆ ಗ್ರೀನು, ಅದು ಈ ಗ್ರೀನು ಏನು ಸಖತ್ತಾಗಿದೆ ಕಾಂಬಿನೇಷನ್ನು. ಆಮೇಲೆ ಈ ಬಾರ್ಡರ್ ಚೆನ್ನಾಗಿದೆ. ಇದು ಅನ್ಯೂಶುವಲ್ ಬಾರ್ಡರ್ ಅಂತ ಹೇಳಲ್ಲ ನಾನು, ಯಾಕಂದರೆ ಇದು ಯೂಶುವಲ್ ಬಾರ್ಡರೇ. ಈಗ ನೀವು ಕೆ ಎಸ್ ಐ ಸಿಗೆ ಹೋದರೂ ಈ ಥರ ಬಾರ್ಡರ್ಸ್ ತುಂಬ ಸಿಗುತ್ತೆ. ಚೆನ್ನಾಗಿದಲ್ಲ ಗ್ರೀನ್, ಈ ಗ್ರೀನೇ ಒಂಥರ ಬಾಟಲ್ ಗ್ರೀನು ತುಂಬ ಚೆನ್ನಾಗಿ ಹೋಗ್ತಾ ಇದೆ ಈ ಇದಕ್ಕೆ. ಆಮೇಲೆ ಈ ಲ್ಯಾವೆಂಡರ್ ಕಲರ್ ಸೀರೆದು ಒಂದು ವಿಡಿಯೋ ಹಾಕಿದ್ದೆ ಮೈಸೂರು ಸಿಲ್ಕ್ದು, ಅದರಲ್ಲೂ ಇದೇ ಇದೇ ಬಾರ್ಡರೇ ಇದೇ ಬಾರ್ಡರೇ ಅದಕ್ಕೂ. ಅದು ಏನಂದರೆ ಅದು ಸೆಲ್ಫು, ಅದು ಕಾಂಟ್ರಾಸ್ಟ್ ಬಾರ್ಡರ್ ಸೀರೆ ಅಲ್ಲ, ಅದು ಸೆಲ್ಫ್ ಆಗಿತ್ತು. ಬಟ್ ಇದೇ ಬಾರ್ಡರೇ. ನಿಮ್ಗೆ ಅನ್ಸ್ಬೋದು ಅದೇನು ಒಂದೇ ತ ಒಂದೇ ಬಾರ್ಡರು ಎರಡು ಮೂರು ಸೀರೆ ಯಾಕೆ ಅಂತ, ಬಟ್ ಕಲರ್ ಕಾಂಬಿನೇಷನ್ ಮೇಲೆ ತುಂಬ ಡಿಫ್ರೆಂಟ್ ಕಾಣುತ್ತೆ. ಹಾಗಾಗಿ ನಾನು ಇದು ತೊಗೊಂಡಿದ್ದೀನಿ. ಆ್ಯಂಡ್ ಒಂದೊಂದು ಸತಿ ನೆನಪು ಇರೋದಿಲ್ಲ ತೊಗೊಳಕ್ಕೆ ಹೋದಾಗ, ಸೊ ಹಾಗಾಗಿ ಸಮ್ಟೈಮ್ಸ್ ಬಾರ್ಡರ್ಸ್ ರಿಪೀಟ್ ಆಗ್ಬೋದು. ಬಾರ್ಡರ್ ರಿಪೀಟ್ ಆದರೂ ಪರವಾಗಿಲ್ಲ, ಸ್ಯಾರಿ ಕಲರ್ಸ್ ಮಾತ್ರ ರಿಪೀಟ್ ಆಗದೆ ಇರೋಂಗೆ ನೋಡ್ಕೋಬೇಕು. ಸೊ ಇದು ಈ ಸೀರೆಯ ಬಾರ್ಡರು ಎಷ್ಟು ಚೆನ್ನಾಗಿದೆ ನೋಡಿ, ಮೇಲ್ಗಡೆನೂ ಒಂದು ಸ್ವಲ್ಪ ಜರಿ ಬಾರ್ಡರ್ ಇದೆ. ಆಮೇಲೆ ಇದು ಮೇಲೆ ಕೆಳಗೆ ಕೂಡ ಸೇಮ್ ಲೆಂತ್ ಬಾರ್ಡರ್, ಮೇಲೆ ಕೆಳಗೆ ಕೂಡ ಸೇಮ್ ಲೆಂತ್ ಇದೆ ಬಾರ್ಡರು, ಮೇಲೇನಿದೆಯೋ ಕೆಳಗೇನೋ ಅದೇ ಇದೆ. ಸೊ ಇದು ಕಾಂಬಿನೇಷನು ಡಿಫ್ರೆಂಟ್ ಆಗಿದೆ. ಆಮೇಲೆ ಸೆರಗು, ಸೆರಗಲ್ಲಿ ಗ್ರೀನ್ ಕಲರ್ ತುಂಬ ಚೆನ್ನಾಗಿ ಎತ್ತಿ ಕಾಣುತ್ತೆ ನೋಡಿ.
ಚೆನ್ನಾಗಿದೆಯಾ? ಚೆನ್ನಾಗಿದೆ ಅಲ್ಲ? Green colour, so beautiful combination. But ಇದು ಯೂಶ್ವಲ್ ಕಾಂಬಿನೇಷನ್ ಅಲ್ಲ ಅಂತ ನಂಗೆ ಅನಿಸುತ್ತೆ. ಯಾಕಂದರೆ ಕಾಂಜೀವರಮ್ಸಲ್ಲಾಗಲಿ ಆ್ಯಂಡ್ ಬೇರೆ ಬೇರೆ ವೆರೈಟಿ ಸ್ಯಾರೀಸಲ್ಲಾಗಲಿ ಇದು ಅಷ್ಟು ಎಲಿಗೆಂಟಾಗಿ ಕಾಣದೇ ಇರಬಹುದು. ಅದಕ್ಕೋಸ್ಕರ ಇದರಲ್ಲಿ ತುಂಬ ಚೆನ್ನಾಗಿ ಕಾಣುತ್ತೆ ಈ ಕಾಂಬಿನೇಷನ್ನು. ಆ್ಯಂಡ್ ಸೆರಗು ಕಡ್ಡಿ ಸೆರಗು. ಫ್ರೆಂಡ್ಸ್, ದಯವಿಟ್ಟು ವಿಡಿಯೋ ಪೂರ್ತಿ ನೋಡೋಕ್ಕೆ ಪ್ರಯತ್ನ ಪಡಿ. ಆ್ಯಂಡ್ ಇಷ್ಟ ಆದರೆ ಮಾತ್ರ ಲೈಕ್ ಮಾಡೋದು ಮರಿಬೇಡಿ. ಆ್ಯಂಡ್ ಯಾರೆಲ್ಲ ಹೊಸದಾಗಿ ನೋಡ್ತಾ ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅವರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಈ ಸೀರೆನ ಮುಂದುವರಿಸ್ತಾ ಇದ್ದೀನಿ. ಸಿ, ಇದು ಸೆರಗು. ಇದರಲ್ಲಿ ಕೆ ಎಸ್ ಐ ಸಿ ಬಗ್ಗೆ ಇಂಟ್ರೆಸ್ಟ್ ಇರೋರು ಅಥವಾ ಅದು ಗೊತ್ತಿರೋರು, ಅದ್ರ ಬಗ್ಗೆ ನಾಲೆಡ್ಜ್ ಇರೋರಿಗೆ ಗೊತ್ತಾಗುತ್ತೆ ಏನು ಇದರ ಇಂಪಾರ್ಟೆನ್ಸ್ ಅಥವಾ ಇದರ ಪ್ರಾಮುಖ್ಯತೆ ಏನು ಅನ್ನೋದು ಅವ್ರಿಗೆ ಐಡಿಯಾ ಇರುತ್ತೆ. ಬನ್ನಿ ನೋಡೋಣ ಈ ಸೀರೆಯ ಕೋಡ್ ಏನು ಅನ್ನೋದು. ಈ ಸೀರೆಯ ಕೋಡ್ ಬಂದು K S I C A O four five eight four four ಅಂತ. ಇದು ಕೆ ಎಸ್ ಐ ಸಿ ಸೀರೆಯ ಈ ಪರ್ಟಿಕ್ಯುಲರ್ ಸೀರೆಯ ಕೋಡ್ ಇದು. ಸಿ, ಇಲ್ಲಿ hundred percent pure Mysore silk K S I C Mysore silk sarees ಅಂತ ಪ್ರಿಂಟ್ ಕೂಡ ಇದೆ. ಸೊ ಇದು ಸೀರೆ. ಸೊ ಇದಕ್ಕೆ ಮಾಮೂಲಿಯಾಗಿ ಮಾಡಿಸಿದ್ದೀನಿ, ಮಾಡಿಸೋದೆಲ್ಲ ಪೀಕೋ ಹಾಕ್ಸಿದ್ದೀನಿ, ಅಂಚು ಹೊಲ್ಸಿದ್ದೀನಿ, ಎಲ್ಲ ಆಯಿತು. ಆಮೇಲೆ what next next ಇದರ ಬ್ಲೌಸು. ಇದಕ್ಕೆಂಥ ಬ್ಲೌಸ್ ಇಟ್ಕೊಂಡಿದ್ದೀನಿ ನಾನು? ಇದಕ್ಕೆ ನಾನು ಹೊಸದಾಗಿ ಏನೂ ತೊಗೊಂಡಿಲ್ಲ ಫ್ರೆಂಡ್ಸ್, ಇರೋ ಅಂಥ ಬ್ಲೌಸೇ ಸದ್ಯಕ್ಕೆ ಮ್ಯಾಚ್ ಮಾಡ್ಕೊಂಡಿದ್ದೀನಿ. ಇದು ಇರೋ ನನ್ನ ಹತ್ರ ಇರೋ ಸ್ಯಾ ಬ್ಲೌಸ್ಗಳಲ್ಲಿ the best matching ಇದು. ಮೇ ಬಿ ಇನ್ನೊಂದು ಟಿಂಜ್ ಡಾರ್ಕ್ ಹಾಕ್ಕೋಬಹುದು, ಬಟ್ ಇದು the best matching ಅಂತ ಇದನ್ನು ಇಟ್ಕೊಂಡಿದ್ದೀನಿ. ಇದು ಬ್ರೊಕೆಟ್ ಬ್ಲೌಸು. ಬ್ರೊಕೆಟ್ ಬ್ಲೌಸು ಇನ್ಯಾವುದೋ ಬೇರೆ ಸೀರೆಗೆ ತೊಗೊಂಡಿದ್ದಿದ್ಲು ನಾನು, ಆ ಸೀರೆಗಿಂತಲೂ ಈ ಸೀರೆಗೆ ಚೆನ್ನಾಗಿ ಮ್ಯಾಚ್ ಆಗ್ತಾಯಿದೆ ಇದು. ಸೊ ಅದಕ್ಕೆ ಈ ಸೀರೆ ಜೊತೆಗೆ ಇಟ್ಕೊಂಡಿದ್ದೀನಿ ಇದು. ಸೊ ಇದು ಇದರ ಬ್ಲೌಸು. ಆದರೆ ಹೇಳಿದ್ನಲ್ಲ, ಇದಕ್ಕೆ ವರ್ಕ್ ಮಾಡಿಸಿ ಹೊಲಿಸ್ಕೋಬಹುದು. ಆದರೆ ನನ್ನ ಹತ್ರ ಇನ್ನೊಂದು ಐಡಿಯಾ ಇದೆ, ಐಡಿಯಾ ಹೇಳ್ತಾ ಇದ್ದೀನಿ ಅಷ್ಟೇ. ಹೊಲ್ಸ್ಕೊಳ್ಳೋಕೆ ಆಸೆ ಇದೆ, ಮುಂದೆ ಯಾವಾಗ ಹೊಲ್ಸ್ಕೊಂಡ್ರೆ ಬ್ಲೌಸ್ ತೋರಿಸ್ತೀನಿ. ಎಂಥ ಬ್ಲೌಸು ಅಂತಂದರೆ ಬ್ರೊಕೇಡಲ್ಲೇ ತೊಗೊಂಡು ನೆಟ್ ಯೂಸ್ ಮಾಡಿ ಪ್ರಿನ್ಸಸ್ ಕಟ್ ಹೊಲ್ಸ್ಕೊಂಡು ಹೈ ನೆಕ್ ಹೊಲ್ಸ್ಕೊಂಡ್ರೆ ಭಾಳ ಚೆನ್ನಾಗಿರುತ್ತೆ ಅಂತ ನಂಗೆ ಇದೊಂದು ಐಡಿಯಾ. ಅದು ಸ್ವಲ್ಪ ಯಂಗ್ಸ್ಟರ್ಸ್ಗೆ ಭಾಳ ಚೆನ್ನಾಗಿ ಮುದ್ದಾಗಿ ಕಾಣುತ್ತೆ ಈ ಕಾಂಬಿನೇಷನ್ಗೆ ಅಂತ. Just an idea, in case ಯಾರಾದರೂ ಟ್ರೈ ಮಾಡೋಂಗಿದ್ರೆ ಮಾಡಿ ಅಂತ ಹೇಳ್ತಾ ಇದು ಇದರ ಬ್ಲೌಸು. ನಾನು ಇನ್ನೊಂದು ಹೇಳ್ದೆ, ಇನ್ನೊಂದು ಬ್ಲೌಸ್ ತೋರಿಸ್ತೀನಪ್ಪ ಅಂತ. ಆ ಬ್ಲೌಸು ಯಾವುದು ಅಂದರೆ ಇದು. ಇದಕ್ಕೂ ಇದಕ್ಕೂ ಸಂಬಂಧ ಇಲ್ಲ. ಸೀರೆ ಪಕ್ಕಕ್ಕಿಡೋಣ, ಸೀರೆ ಪಕ್ಕಕ್ಕಿಡ್ತೀನಿ. ಈ ಬ್ಲೌಸು ಸಂಬಂಧ ಇಲ್ಲ. ಇದನ್ನು ನಾನು ತೋರಿಸ್ತಾ ಇರೋದು ಪ್ಯೂರ್ಲಿ ಫಾರ್ ವರ್ಕ್ ಪರ್ಪಸ್ಸು. ಇದರಲ್ಲಿ ನಂಗೆ ಇಷ್ಟ ಆಗಿದ್ದು ಟ್ಯಾಸಲ್ಸ್. ಎಷ್ಟು ಚೆನ್ನಾಗಿದೆ ನೋಡಿ, ಟ್ಯಾಸಲ್ಸ್ ಇದು. ಇದು ಸಿಲ್ಕ್ ಕಾಟನ್ ಬಟ್ಟೆ. ಸಿಲ್ಕ್ ಕಾಟನ್ ಬಟ್ಟೆ ತೊಗೊಂಡು ನಾನು ವರ್ಕ್ ಮಾಡಿಸ್ಕೊಂಡೆ. ಆ್ಯಂಡ್ ಇದು ಯಾವ ಸೀರೆಗೆ ನಾನು ಹೊಲಿಸ್ಕೊಂಡೆ ಅನ್ನೋದು ಹೇಳ್ತೀನಿ. ಆ ಸೀರೆಗೆ ಮ್ಯಾಚ್ ಆಗುತ್ತೆ ಅನ್ನೋದಾದರೆ ಒಂದು ಲೈಕ್ ಕೊಡಿ. ಈ ಸೀರೆಗೆ ಫ್ರೆಂಡ್ಸ್ ನಾನು ಹೊಲಿಸ್ಕೊಂಡಿದ್ದು ಹೇಗೆ ಮ್ಯಾಚ್ ಆಗುತ್ತೆ ಇದು ಇದಕ್ಕೆ ಅಂತ ನೀವು ಕೇಳ್ಬೋದು. ಬಟ್ ತುಂಬ ಚೆನ್ನಾಗಿ ಮ್ಯಾಚ್ ಆಗುತ್ತೆ. ಸಮ್ಟೈಮ್ಸ್ ಇಂಗ್ಲೀಷ್ ಕಲರ್ಸಿಗೆ ಇಂಥ ಕಲರ್ಸ್ ಹಾಕ್ಕೊಂಡ್ರೆ ಭಾಳ ಚೆನ್ನಾಗಿ ಒಪ್ಪುತ್ತೆ. ಲೈಟರ್ ಶೇಡ್ ಇದ್ದು ಒನ್ ಟೆಂಚ್ ಡಾರ್ಕರ್ ಅಥವಾ ಸ್ವಲ್ಪ ಡಾರ್ಕರ್ ಶೇಡ್ ಕಾಂಬಿನೇಷನ್ ಮಾಡಿಕೊಂಡ್ರೆ ಅದೊಂಥರ ಡಿಸೈನರ್ ಸ್ಯಾರಿ ಗೆಟಪ್ ಬರುತ್ತೆ ಅಂತ ಈ ಥರ ಮಾಡ್ಕೊಂಡಿದ್ದೀನಿ. ಸೊ ಹಾಗಾಗಿ ಈ ಸೀರೆ ತೋರಿಸಿದಾಗ ಈ ಬ್ಲೌಸ್ ತೋರಿಸಿರಲಿಲ್ಲ ನಾನು. ವರ್ಕ್ ಆಗಿ ಬಂದಿದೆ ನೋಡಿ, ಬ್ಲೌಸ್ ಪೂರ್ತಿ ಬುಟ್ಟ ಇದೆ. ಆ್ಯಂಡ್ ಇವ್ ಇದೇನಪ್ಪ ಅಂತಂದರೆ ನೆಕ್ಸ್ಟು ನಾನು ಮೊದಲು ತೋರಿಸಿದ ಮೈಸೂರು ಸಿಲ್ಕ್ ಸೀರೆ ಡೀಟೇಲ್ಸ್ ಹೇಳಿರಲಿಲ್ಲ, ಹೇಳ್ತೀನಿ. ಈ ಈ ಸೀರೆ ಬಂದು ನಾನು ತರ್ಟಿ ತೌಸಂಡ್ ಆಯಿತು ನನಗೆ ಈ ಸೀರೆ. Because ಇದರಲ್ಲಿ ಜರಿ ಜಾಸ್ತಿ ಇದೆ, ಯಾಕಂದರೆ ಬಾರ್ಡ್ರ್ ಗಟ್ಟಿ ಇದೆ, ಕಾಂಟ್ರಾಸ್ಟ್ ಬಾರ್ಡ್ರ್ ಸೀರೆ. ಸೊ ಇದು ತರ್ಟಿ ತೌಸಂಡ್ ಆಯಿತು. ಇದನ್ನು ನಾನು ಕೆ ಜಿ ರೋಡಲ್ಲಿ ತೊಗೊಂಡಿದ್ದು. ಕೆ ಜಿ ರೋಡಲ್ಲಿ ಸಾಮಾನ್ಯ ನಾವು ಕೆ ಜಿ ರೋಡ್ಗೆ ಹೋಗೋದು ಕಡಿಮೆ, ಯಾಕಂದರೆ ಅದು ಕ್ರೌಡೆಡ್ ಏರಿಯಾ ಆ್ಯಂಡ್ ಟ್ರಾಫಿಕ್ ಎಲ್ಲ ಜಾಸ್ತಿ ಇರುತ್ತೆ ಅಂತನೋ ಅಥವಾ ಅಲ್ಲಿ ಪಾರ್ಕಿಂಗ್ ಪ್ರಾಬ್ಲಮ್ ಅಂತನೋ ನಾವು ಅಲ್ಲಿ ಹೋಗೋದು ಕಡಿಮೆ. ಯಾವಾಗೋ ಒಂದು ಸತಿ ಹೋದಾಗ ತೊಗೊಂಡಿದ್ದೀನಿ ಇದನ್ನು. ಆ್ಯಂಡ್ ಇದು ಈ ಕಾಂಬಿನೇಷನ್ ಸ್ವಲ್ಪ ಅನ್ಯೂಶುವಲ್ಲು, ನೋಡಿದ ತಕ್ಷಣ ಯಾರೂ ತೊಗೊಳ್ಳಲ್ಲ ಇದನ್ನು. ಬೇಕಾದ್ರೂ ಉಟ್ಕೋಬೋದು, ಯಾಕಂದರೆ ಗ್ರೀನ್ ಎಂಥವ್ರಿಗೂ ಸೂಟ್ ಆಗುತ್ತೆ. ಸೊ ಹಾಗಾಗಿ ನನಗೆ ಈ ಸೀರೆ ಬಹಳ ಇಷ್ಟ ಆಯಿತು, ತೊಗೊಂಡಿದ್ದೀನಿ. ಹೋಪ್ ನಿಮಗೆ ಈ ವಿಡಿಯೋ ಇಷ್ಟ ಆಯಿತು ಅಂತ ಅನ್ಕೋತೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ ಅಂತ ಹೇಳ್ತಾ ಇವತ್ತಿನ ಈ ವಿಡಿಯೋ ಮುಗಿಸ್ತಾ ಇದ್ದೀನಿ. Tata, bye bye, see you in the next video.